ನಮಸ್ಕಾರ ಸ್ನೇಹಿತರೆ, ನೀವೇನಾದ್ರೂ 25,000ಕ್ಕಿಂತ ಕಮ್ಮಿ ಬಜೆಟ್ ನಲ್ಲಿ ಬಿಸ್ನೆಸ್ ನ ಶುರು ಮಾಡ್ಬೇಕು ಅಂತ ಇದ್ರೆ ಈ ಐಡಿಯಾಗಳು ನಿಮ್ಗೆ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಇವತ್ತು ನಾನು 4 ಐಡಿಯಾಗಳನ್ನ ಕೊಡ್ತಾ ಇದ್ದೀನಿ. ನಾಲ್ಕನೇ ಐಡಿಯಾ ತುಂಬಾ ಚೆನ್ನಾಗಿದೆ, ವಿಡಿಯೋನ ಎಂಡ್ ಆಗಿ ನೋಡಿ, ನಿಮ್ಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. 2025ನೇ ಸಾಲಲ್ಲಿ ಕಡಿಮೆ ಬಂಡವಾಳದಿಂದ ಆರಂಭಿಸಬಹುದಾದಂತ ಲಾಭದಾಯಕ ಮತ್ತು ಪ್ರಾಯೋಗಿಕ ವ್ಯವಹಾರಗಳು ಯಾವುದು, ಬಿಸ್ನೆಸ್ ಟಿಪ್ಸ್ಗಳು ಯಾವುದು ಅನ್ನೋದು ನಾನು ಇವತ್ತು ಕೊಡ್ತಾ ಇದ್ದೀನಿ. ನೀವೇನಾದ್ರೂ ಯುವ ಉದ್ಯಮಿಗಳಾಗಿದ್ರೆ ಅಥವಾ ಉದ್ಯಮಕ್ಕೆ ಹೊಸದಾಗಿ ಕಾಲಿಡ್ಬೇಕು ಅಂತ ಇದ್ರೆ, ವಿದ್ಯಾರ್ಥಿಗಳಾಗಿದ್ರೆ ಹಾಗೂ ಗೃಹಿಣಿಯರಾಗಿದ್ರೆ ನಿಮ್ಗೆ ಇದು ಸೂಕ್ತವಾದ ಬಿಸ್ನೆಸ್ ಅಂತ ಕೂಡ ಹೇಳ್ತೀನಿ. ಮೊದಲನೇದಾಗಿ ಮೊಬೈಲ್ ರಿಪೇರಿ ತರಬೇತಿ ಮತ್ತು ಸೇವೆ. ಏನಪ್ಪಾ ಇದು ಹೇಗ್ ಮಾಡೋದು ಅಂತಂದ್ರೆ, ಇವಾಗ ಗೊತ್ತಿರೋ ಹಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಮಾರ್ಟ್ ಫೋನ್ ಎಲ್ಲರ ಕೈಲಿ ಇದ್ದೇ ಇರುತ್ತೆ. ಸ್ಮಾರ್ಟ್ ಫೋನ್ ಇಲ್ಲದೆ ಇರೋರು ಸತ್ತೋಗಿರ್ಬೇಕು, ಇಲ್ಲಾಂದ್ರೆ ಇನ್ನ ಭೂಮಿಗೆ ಬರ್ದೇ ಇರೋರು ಇರ್ಬೇಕು ವಿನಃ ಎಲ್ಲರ ಹತ್ರ ಸ್ಮಾರ್ಟ್ ಫೋನ್ ಇದ್ದೇ ಇರುತ್ತೆ. ಮೊಬೈಲ್ ರಿಪೇರಿ ತರಬೇತಿ ಏನಿದೆ ನಿಮ್ಗೆ 10,000ದಿಂದ 15,000ದ ಒಳಗೆ ಸಾಧ್ಯ ಆಗುತ್ತೆ. ಕಮ್ಮಿ ಬಜೆಟ್ ಅಲ್ಲಿ ನೀವು ರಿಪೇರಿ ಹೇಗ್ ಮಾಡೋದು ಅಂತ ಕಲಿಬಹುದು. ತರಬೇತಿ ನಂತರ 5,000ದಿಂದ 10,000 ಬಂಡವಾಳದಲ್ಲಿ ಒಂದು ಟೂಲ್ ಕಿಟ್ ಖರೀದಿ ಮಾಡ್ಬೇಕಾಗುತ್ತೆ. ಆ ಟೂಲ್ ಕಿಟ್ ನ ನೀವು ಖರೀದಿ ಮಾಡ್ದಲ್ಲಿ ನೀವು ಬಿಸ್ನೆಸ್ ನ ಆರಂಭಿಸಬಹುದು. ಮನೆ ಮನೆಗೆ ಹೋಗಿ ಸೇವೆ ಕೂಡ ನೀಡ್ಬೋದು. ಈಗ ನಿಮಗೆ ಗೊತ್ತಿರೋ ಹಾಗೆ ಓಮ್ನಿ ತರ ಗಾಡಿಲಿ ಹೋಗಿ ತಗೊಂಡು ಸೇವೆ ಮಾಡ್ಬೋದು. ಅಥವಾ ನೀವು ಒಂದು ಸಣ್ಣ ಪೆಟ್ಟಿಗೆ ಅಂಗಡಿ ಇಟ್ಕೊಂಡು ಕೂಡ ಶುರು ಮಾಡ್ಬೋದು. ಪ್ರತಿ ದಿವಸ ನೀವು ಏನಿಲ್ಲ ಅಂತಂದ್ರು 3ರಿಂದ 5 ಮೊಬೈಲ್ಗಳನ್ನ ರಿಪೇರಿ ಮಾಡ್ತೀರಾ ಅಂದ್ರೂ ಕೂಡ 500ರಿಂದ 1000 ರೂಪಾಯಿವರೆಗೂ ಆದಾಯ ಸಾಧ್ಯ ಆಗುತ್ತೆ. ಗ್ರಾಹಕರ ವಿಶ್ವಾಸ ಹೆಚ್ಚಿದಂತೆ ನಿಮ್ಗೆ ಒಂದು ಅವರು ಹೇಳ್ತಿದ್ದಂಗೆ ನಮ್ ಫೋನ್ ರಿಪೇರಿ ಇಲ್ಲಿ ಮಾಡಿಸ್ದೆ ಅಂತ ಅವರು ಇನ್ನೊಬ್ರಿಗೆ ಹೇಳ್ತಾ ಇದ್ದಂಗೆ ನಿಮ್ಗೆ ಜಾಸ್ತಿ ಕಸ್ಟಮರ್ಸ್ ಕೂಡ ಆಗ್ತಾ ಹೋಗ್ತಾರೆ. ಈಗ ಎರಡನೇ ಬಿಸ್ನೆಸ್ ಪೇಪರ್ ಬ್ಯಾಗ್ ತಯಾರಿಕೆ. ನಿಮ್ಗೆ ಗೊತ್ತಿರೋ ಹಾಗೆ ಗೋ ಗ್ರೀನ್, ಯಾವುದೇ ವಸ್ತುಗಳಿದ್ರು ತಯಾರಿ ಮಾಡೋದು ಪ್ಲಾಸ್ಟಿಕ್ ಇಲ್ದಲೆ ಬ್ಯಾಗ್ ಗಳನ್ನ, ಹಾಗೆ ಪ್ಲಾಸ್ಟಿಕ್ ಇಲ್ದಲೆ ಸಾಮಾನುಗಳಿಗೆ ಜಾಸ್ತಿ ಮೊರೆ ಹೋಗ್ತಾರೆ ಜನರು ಕೂಡ. ಪರಿಸರ ಸ್ನೇಹಿ ಅಂತ ಏನ್ ಹೇಳ್ತೀವಲ್ಲ ಆ ತರ ವಸ್ತುಗಳು ಅಥವಾ ಉತ್ಪನ್ನಗಳು, ಪರಿಸರ ಸ್ನೇಹಿ ಉತ್ಪನ್ನಗಳ ಬೇಡಿಕೆ ಕೂಡ ಇವಾಗ ಹೆಚ್ಚಾಗ್ತಾ ಇದೆ. 20,000 ರೂಪಾಯಿ ನಿಮ್ಗೆ ಏನಾದ್ರು ಬಜೆಟ್ ಇದ್ರೆ ಅದ್ರೊಳಗೆ ಕೈಯಿಂದ ತಯಾರಿಸಲು ಕೂಡ ಬೇಕಾದ ಸಾಮಗ್ರಿಗಳನ್ನ ನೀವು ತಗೋಬಹುದು. ಪ್ಲಾಸ್ಟಿಕ್ ಅಥವಾ ಪೇಪರ್ ಬ್ಯಾಗ್ ಗಳನ್ನ ನೀವು ತಯಾರಿಸಬಹುದು, ಅದ ಕೈಯಿಂದನೇ ಶುರು ಮಾಡ್ಬೋದು. ಚಿಕ್ಕದಾಗಿ ಮಷಿನರಿ ಬೇಕಾಗಲ್ಲ. ಶಾಲೆ ಇರ್ಬೋದು ಅಥವಾ ಅಂಗಡಿಗಳಿರ್ಬೋದು, ಅಕ್ಕಪಕ್ಕ ಕಿರಾಣಿ ಅಂಗಡಿಗಳಿರ್ಬೋದು, ಯಾವ್ದೇ ಸ್ಟೋರ್ ಇರ್ಬೋದು ಅಥವಾ ಬಟ್ಟೆ ಅಂಗಡಿ ಇರ್ಬೋದು ಅಥವಾ ಯಾವ್ದೇ ರೀತಿ ಮಾರುಕಟ್ಟೆಗಳು ಕೂಡ ಈ ಪೇಪರ್ ಬ್ಯಾಗ್ ಗಳನ್ನ ಬಳಸ್ತಾರೆ ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಈ ಬಿಸ್ನೆಸ್ ಕೂಡ ನಿಮ್ಗೆ ಹೋಗ್ತಾ ಹೋಗ್ತಾ ಒಳ್ಳೆ ಲಾಭ ಕೂಡ ಕೊಡುತ್ತೆ. ದಿವಸಕ್ಕೆ ನೀವೇನಿಲ್ಲ ಅಂದ್ರೂ 100 ಬ್ಯಾಗ್ ಗಳನ್ನ ಮಾಡಿ ನೀವು ಮಾಡ್ತೀರಾ ವ್ಯಾಪಾರ ಮಾಡ್ತೀರಾ ಅಂದ್ರೆ 100 ಬ್ಯಾಗ್ ಗಳಿಗೆ ನೀವು ತಯಾರಿಸಲು ನಿಮ್ಗೆ ಏನಿಲ್ಲ ಅಂದ್ರೂ 200ರಿಂದ 300 ರೂಪಾಯಿ ಅಷ್ಟು ಖರ್ಚು ಬೀಳುತ್ತೆ. ಮಾರಾಟ ಬೆಲೆ ಕೂಡ ನಿಮ್ಗೆ ಚೆನ್ನಾಗಿ ಸಿಗುತ್ತೆ. 200ರಿಂದ 300 ರೂಪಾಯಿ 100 ಬ್ಯಾಗ್ ಖರ್ಚು ಬಿದ್ರೆ 500ರಿಂದ 700 ರೂಪಾಯಿವರೆಗೂ ಲಾಭ ಕೂಡ ನೀವು ಸೆಲ್ ಮಾಡ್ಬೋದು. 200ರಿಂದ 400 ರೂಪಾಯಿವರೆಗೂ ಪ್ರತಿ 100 ಬ್ಯಾಗ್ಗೆ ನೀವು ಲಾಭ ನೋಡ್ಬೋದು.
ಆಯ್ತಾ? ಇದು ಕೂಡ ಒಳ್ಳೆ ಬಿಸ್ನೆಸ್ ಆಗಿದೆ. ಹೋಗ್ತಾ ಹೋಗ್ತಾ ಕೂಡ ನೀವು ಇದಕ್ಕೆ ಚಿಕ್ಕ ಪುಟ್ಟ ಮಷಿನ್ಗಳನ್ನ ಆಡ್ ಮಾಡ್ಕೋಬಹುದು. ಆ ತರ ಮಷಿನ್ಗಳ ಜೊತೆಗೆ ಉದ್ಯೋಗ ಕೂಡ ನೀವು ಇನ್ನೊಬ್ರಿಗೆ ಕೊಡೋದ್ರಿಂದ ಅವರು ಕೂಡ ಇದು ಕೆಲಸ ಆಟೋಮೆಟಿಕ್ ಆಗಿ ಮಾಡ್ತಾ ಹೋಗ್ತಾರೆ. ಈಗ ಮೂರನೇ ಬಿಸ್ನೆಸ್ ಐಡಿಯಾ ಅಪ್ಪ ಯಾವ್ದಪ್ಪ ಅಂತಂದ್ರೆ ಟಿಫನ್ ಸೇವೆ ಅಥವಾ ಮನೆ ಅಡುಗೆ ಡೆಲಿವರಿ. ಮನೇಲಿ ಮಾಡೋ ಅಡುಗೆ ಎಲ್ಲರಿಗೂ ಸಿಗಲ್ಲ. ಎಲ್ಲೋ ಬೆಂಗಳೂರು ಅಂತ ನಗರಗಳಲ್ಲಿ ಅಥವಾ ಬೇರೆ ಕಡೆ ಇರ್ತಾರೆ, ಅಂತವ್ರಿಗೆ ಮನೆ ಊಟ ಸಿಗ್ತಾ ಇರಲ್ಲ, ಹೊರಗ್ ತಿಂತಾ ಇರ್ತಾರೆ, ಅವ್ರ ಹೆಲ್ತ್ ಕೂಡ ಹಾಳಾಗ್ತಾ ಹೋಗುತ್ತಲ್ವಾ. ಅದನ್ನೆಲ್ಲ ತಪ್ಸಲ್ಲಿ ಏನ್ ಮಾಡ್ತಾರೆ ಜನ, ಮನೆ ಅಡುಗೆ ಇಷ್ಟಪಡ್ತಾರೆ. ಅದನ್ನೇ ಕೂಡ ನೀವು 10,000ರಿಂದ 15,000 ಒಳಗೆ ಅಡುಗೆ ಸಾಮಗ್ರಿಗಳಿರ್ಬೋದು, ಪ್ಯಾಕಿಂಗ್ ಬಾಕ್ಸ್ಗಳು ಮತ್ತು ಪ್ರಾರಂಭಿಕವಾಗಿ ಮಾರುಕಟ್ಟೆ ಅಥವಾ ಒಂದು ಮಾರ್ಕೆಟಿಂಗ್ ಮಾಡಲು ಕೂಡ ಖರ್ಚು ಮಾಡ್ಬೇಕಾಗುತ್ತೆ. ಕೆಲಸ ಮಾಡುವ ಜನರಿಗೆ ಯಾರೇ ಈಗ ಇಂಡಸ್ಟ್ರಿಲಿ ಇರ್ಬೋದು ಅಥವಾ ಟೆಕ್ಸ್ಟೈಲ್ ಇಂಡಸ್ಟ್ರಿ ಇರ್ಬೋದು ಅಥವಾ ಯಾವ್ದೇ ಕೆಲಸ ಮಾಡ್ತಾರೆ ಅಂತಂದ್ರೆ ಅವರ ಆರೋಗ್ಯ ಸಮಸ್ಯೆ ಬರಬಾರ್ದು ಅಂತ ಮನೆ ಅಡುಗೆ ಸೇವೆಗೆ ಜಾಸ್ತಿ ಮೊರೆ ಹೋಗ್ತಾರೆ. ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ಒಂದು ಮಾರ್ಕೆಟಿಂಗ್ ನ ಮಾಡಿದ್ರೆ ನಿಮ್ಗೆ ಒಳ್ಳೆ ಲಾಭ ಕೂಡ ಆಗುತ್ತೆ. ಈಗ ನಾನು ಮಾತಾಡ್ತಿರೋದು ನಾಲ್ಕನೇ ಟಿಪ್ ಅಥವಾ ನಾಲ್ಕನೇ ಬಿಸ್ನೆಸ್ ಐಡಿಯಾ, ಕಸ್ಟಮೈಸ್ ಮಾಡಿದ ಉಡುಗೊರೆ. ಏನೇ ಯಾವುದೇ ನಿಮ್ಗೆ ಗಿಫ್ಟ್ ಇರ್ಬೋದು, ಅದ ಪ್ರಿಂಟಿಂಗ್ ಇರ್ಬೋದು ಅಥವಾ ಟೀ ಶರ್ಟ್ ಮೇಲೆ ಪ್ರಿಂಟಿಂಗ್ ಇರ್ಬೋದು ಅಥವಾ ಕಪ್ಗಳ ಮೇಲೆ ಅಥವಾ ಫೋಟೋ ಫ್ರೇಮ್ಗಳನ್ನ ಕೊಡೋದಾಗಿರ್ಬೋದು, ಲವರ್ಸ್ ಇರ್ಬೋದು, ಮನೆಯವ್ರು ಯಾರಿಗಾದ್ರು ಕೊಡ್ಬೋದು ಬರ್ಡೇ ಗಿಫ್ಟ್ ಆಗಿ. 20,000 ಒಳಗೆ ಒಂದು ಪ್ರಿಂಟಿಂಗ್ ಯಂತ್ರ ಬರುತ್ತೆ, ಅದ್ರಲ್ಲಿ ನೀವು ಏನ್ ಬೇಕಾದ್ರೂ ಪ್ರಿಂಟ್ ಮಾಡ್ಬೋದು. ಕಪ್ಪು, ಟೀ ಶರ್ಟು, ಫೋಟೋ ಫ್ರೇಮು ಮೊದಲಾದವುಗಳನ್ನ ಖರೀದಿ ಮಾಡ್ಕೊಂಡು ಪ್ರಿಂಟ್ ಮಾಡಿ ಅಲ್ಲಿ ಅಂಟ್ಸೋದ್ರಿಂದ ನೀವು ಒಳ್ಳೆ ಲಾಭವನ್ನು ಕಂಡುಕೋಬಹುದು. ಒಂದ್ ಯಾವ್ದೇ ಬರ್ಡೇ ಇರ್ಬೋದು, ಮದುವೆ ಇರ್ಬೋದು, ನಿಮ್ಮ ಪರಿಚಯಸ್ಥರದು ಅಥವಾ ಯಾವ್ದೇ ವಿಶೇಷ ದಿನಗಳ ಗೆ ಉಡುಗೊರೆಯಾಗಿ ಕೂಡ ತಯಾರಿಸಲು ಮಾರಾಟ ಮಾಡ್ತಾರೆ. ಆನ್ಲೈನ್ ಮೂಲಕ ಕೂಡ ಗ್ರಾಹಕರನ್ನ ತಲುಪೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಮಾರ್ಕೆಟಿಂಗ್ ಮಾಡೋದ್ರಿಂದ, ರೀಲ್ಸ್ ಮಾಡೋದ್ರಿಂದ ಅಥವಾ ಫೇಸ್ಬುಕ್ ಅಲ್ಲಿ ನೀವು ವಿಡಿಯೋಗಳನ್ನ ಪೋಸ್ಟ್ ಮಾಡೋದ್ರಿಂದ ಕೂಡ ನೀವು ಮಾರ್ಕೆಟಿಂಗ್ ನ ಮಾಡ್ಕೊಂಡು ಈ ಬಿಸ್ನೆಸ್ ಕೂಡ ಶುರು ಮಾಡ್ಬೋದು. ಹೇಗೆ ಲಾಭ ಮಾಡುವುದು ಅಂದ್ರೆ 100ರಿಂದ 150 ಖರ್ಚಿನಲ್ಲಿ ತಯಾರಿಸಿದ ಉಡುಗೊರೆ ಏನಾದ್ರು ಇದ್ರೆ ಅಥವಾ ಇದು ಯಾವ್ದೇ ಇದ್ರು 300ರಿಂದ 500 ರೂಪಾಯಿವರೆಗೂ ಕೂಡ ಸೇಲ್ ಆಗುತ್ತೆ. ಟಿ ಶರ್ಟ್ಗೂ ಕೂಡ ಪ್ರಿಂಟ್ ಮಾಡ್ಬೋದು, ಆದ್ರಿಂದ ನಿಮ್ಗೆ 500 ರೂಪಾಯಿವರೆಗೂ ಸೇಲ್ ಆಗುತ್ತೆ. ಜಾಸ್ತಿ ಮಾರ್ಕೆಟಿಂಗ್ ಮಾಡಿದಷ್ಟು ನಿಮ್ಗೆ ಒಳ್ಳೆ ಲಾಭ ಕೂಡ ಬರುತ್ತೆ. 50,000ಕ್ಕಿಂತ ಹೆಚ್ಚು ಲಾಭ ಮಾಡಿರೋರು ಕೂಡ ನಾನು ನೋಡಿದ್ದೀನಿ ಕೂಡ. ಈ ಎಲ್ಲ ಐಡಿಯಾಗಳ ಒಂದು ನನ್ನ ಐಡಿಯಾಸ್ ಏನ್ ಕೊಟ್ಟೆ, ಇವೆಲ್ಲ ಕಡಿಮೆ ಬಂಡವಾಳಕ್ಕೆ ಶುರು ಮಾಡ್ಬೋದು. ಒಂದು ನಿಮ್ಮ ಮೇಲೆ ಶ್ರಮ ಇದ್ರೆ, ಒಂದು ನಂಬಿಕೆ ಇದ್ರೆ ಮತ್ತು ಸತತ ಪ್ರಯತ್ನವನ್ನು ನೀವು ಮಾಡ್ತೀರಿ ಅಂತಂದ್ರೆ ಆರಾಮಾಗಿ ಯಶಸ್ಸು ಕೂಡ ಕಂಡಿಡ್ಕೊಂತೀರಾ. ಇದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳು ಕೂಡ ನಮ್ಮ ಚಾನಲ್ ಆಗ್ಲೇ ಹಾಕಿದ್ದೀನಿ, ಅದನ್ನೂ ಒಂದ್ಸಲ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ, ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ.